ಎರಡು ಕಣ್ಣುಗಳಂತೆ ಜೋಪಾನ ಮಾಡಿದ. ಇಬ್ಬರು ತಮ್ಮಂದಿರಿದ್ದರೂ ನಿನ್ನಂತ ಸಹನ ಮೂರ್ತಿಯನ್ನೇ ಭಿಕ್ಷೆ ಬೇಡಲು ಹಚ್ಚಿದ. ಈ ಪಾಪಿ ತಮ್ಮಂದಿರು ಬದುಕಿರಬಾರ್ದಣ್ಣ, ಬದುಕಿರ.
ಪ್ರಶಾಂತ್, ನನ್ನ ಕರ್ಮದ ಫಲಕ್ಕೆ ನೀನೇಕೆ ಕಣ್ಣೀರು ಹಾಕುವೆ? ಆ ಪಾಪಿ ದೇವರು ನನ್ನ ಹೆಂಡತಿಯ ಜೊತೆ ನನ್ನನ್ನು ಕರೆದುಕೊಂಡು ಹೋಗಿದ್ದರೆ ನನಗಿಂದು ಇಂಥ ಪರಿಸ್ಥಿತಿ ಬರುತ್ತಿರಲಿಲ್ಲವಪ್ಪ, ಬರುತ್ತಿರಲಿಲ್ಲ.
ಅಣ್ಣ, ಅಣ್ಣ, ಯಾಕಣ್ಣ ನಮ್ಮ ಮನೆಗೆ ಇಂಥ ಗಂಡಾಂತರಗಳು ಒದಗಿ ಬರುತ್ತದೆ? ಯಾಕಣ್ಣ ನಮ್ಮ ಜೀವನದಲ್ಲಿ ಬಿರುಗಾಳಿ ಬೀಸುತ್ತದೆ?
ಮುಚ್ಚು ಬಾಯಿ. ಯಾವ ಬಿರುಗಾಳಿ? ಎಲ್ಲಿ ಬೀಸುತ್ತಿದೆಯೇ ಬಿರುಗಾಳಿ?
ಚಾರ್ಜ್ ಆಗಲ್ಲ. ಚಾರ್ಜ್ ಆಗಲ್ಲ, ಚಾರ್ಜ್ ಆಗಲ್ಲ. ಎಲ್ಲ ಇಟ್ಟು ನೋಡಿ, ಚಾರ್ಜ್ ಅಲ್ಲ ಅದು.
ನಿನ್ನ ಪ್ರೀತಿಯ ವಿಷಯ ತಿಳಿದ ಮರುಕ್ಷಣವೇ ನಿನ್ನತ್ತಿಗೆ ಪ್ರಾಣ ಬಿಟ್ಟಳು.
ಚಾರ್ಜ್ ಅಲ್ಲಣ್ಣ.
ಆಗ ನಾನು ಕಾಲು ಕಳೆದುಕೊಂಡೆ. ಇದೇ ಪ್ರೇಮದ ಹುಚ್ಚು ಸೇಡಿನ ಕಿಚ್ಚು ಅಂದಾಗ ನೀನು ಪ್ರೀತಿಯ ಹುಚ್ಚಿನಲ್ಲಿ ಬಿದ್ದು ಸೇಡಿನ ಕಿಚ್ಚು ಹತ್ತಿಸಿದರೆ ನನ್ನ ಪ್ರಾಣದ ಜೊತೆ ನೀನು ಬಲಿಯಾಗಬೇಕಾಗುತ್ತದೆ.
ಅಣ್ಣ, ನನ್ನ ಪವಿತ್ರವಾದ ಪ್ರೀತಿ ನನ್ನ ಮನೆತನಕ್ಕೆ ಕಪ್ಪು ಚುಕ್ಕಿಯಾಗುತ್ತದೆ ಎಂದು ಭಾವಿಸಿರ್ಲಿಲ್ಲ ಅಣ್ಣ, ಭಾವಿಸಿರ್ಲಿಲ್ಲ.
ಪ್ರಶಾಂತ್, ಇಲ್ಲಿಯವರೆಗೂ ನಡೆದದ್ದೆಲ್ಲ ನಮ್ಮ ಹಣೆಯ ಬರಹವೆಂದು ತಿಳಿದುಕೊಂಡು ಸುಮ್ಮನಿರಬೇಕಪ್ಪ. ನಾವು ಅವನಿಗೆ ಅವಮಾನಿಸಿದರೆ ಅವನು ನಮ್ಮ ಮೇಲೆ ರೊಚ್ಚಿಗೇಳುತ್ತಾನೆ. ಅವನಿಗೆ ನಾವು ಪ್ರತಿಭಟಿಸಿ ಅವನ ಕುತಂತ್ರದಲ್ಲಿ ಸಿಲುಕಿ ನಾವು ಸಾಧಿಸುವುದಾದರೂ ಏನಿದೆಯಪ್ಪ? ಪ್ರಶಾಂತ್, ನನಗೆ ಹಸಿವೆ ಬಹಳಯಾಗಿದೆಯಪ್ಪ. ಹಸಿವಿನಿಂದ ತಡೆಯಲಾಗದೆ ನಾನು ಎಲ್ಲಿಯಾದರೂ ಭಿಕ್ಷೆ ಬೇಡಿ ಬದುಕುತ್ತೇನಪ್ಪ. ಸರಿ, ಆಚೆ ನನಗೆ ದಾರಿ ಬಿಡು.
ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ. ಈ ನಿನ್ನ ಪ್ರೀತಿಯ ತಮ್ಮ ಬದುಕಿದ್ದಾನೆ. ಪ್ರೀತಿಸಿದವಳಿಂದ ಮೋಸವಾಯಿತೆಂದು ಅದನ್ನೇ ಸೇಡಿನ ಕಿಚ್ಚಾಗಿ ಹತ್ತಿಕೊಂಡಿದ್ದ ಈ ನಿನ್ನ ಪ್ರೀತಿಯ ಉತ್ಸನಿಗೆ ಈಗ ಜ್ಞಾನೋದಯವಾಗುತ್ತಿದೆ ಅಣ್ಣ. ನಡಿ ಅಣ್ಣ, ಎಲ್ಲಾದರೂ ಸಹ ದುಡಿದು ನಿನ್ನನ್ನು ಸಾಕುತ್ತೇನೆ. ಬಾರಣ್ಣ, ನಿನಗೆ ಊಟ ತಂದು ಕೊಡುತ್ತೇನೆ. ಹೋಗೋಣ ಬಾರಣ್ಣ.